Hi all, welcome to Reksanallinonekannada vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಸಮ್ಮರ್ ಹಾಲಿಡೇಸ್ಗೆ ಅಂತ ಊರಿಗೆ ಬಂದಿದ್ದೆ. ಹಾಗೆ ನಾನು ನಮ್ಮ ಅಕ್ಕನೂರಿಗೆ ಬಂದಿದ್ದೆ. ಇಲ್ಲಿ ನಮ್ಮ ಅಕ್ಕನೂರ ಹತ್ರ ಹಾಲು ರಾಮೇಶ್ವರ ಪುಣ್ಯಕ್ಷೇತ್ರ ಮತ್ತು ಶ್ರೀ ಗಂಗಾದೇವಿ ದೇವಾಲಯ ಅಂತ ಒಂದು ದೇವಸ್ಥಾನ ಇದೆ. ತುಂಬಾ ಇತಿಹಾಸ ಇರುವಂಥ ದೇವಸ್ಥಾನ. ನಾನು ಇಲ್ಲಿಗೆ ಬಂದಾಗ ನಾನು ಕೂಡ ಪ್ರಸಾದ ಕೇಳಿದ್ದೆ. ನೀರಿಂದ ನನಗೆ ಪ್ರಸಾದ ಬಂದಿತ್ತು. ಅದನ್ನು ಒಂದು ಚಿಕ್ಕ ವೀಡಿಯೋ ಹಾಕಿದ್ದೆ. ಅದನ್ನು ನೋಡಿ ತುಂಬ ಜನ ನನಗೆ ಕಮೆಂಟ್ ಮಾಡಿದ್ದಾರೆ, ಎಲ್ಲಿ ಬರುತ್ತೆ, ಎಲ್ಲಿರೋದು, ಏನು ಅಂತ ಅಂದ್ಬಿಟ್ಟು. ಅದರದ್ದು ಕಂಪ್ಲೀಟ್ ವೀಡಿಯೋನ ನಾನಿಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸು, ಈ ದೇವಸ್ಥಾನ ಎಲ್ಲಿ ಬರುತ್ತೆ, ಇದ್ರದ್ದು ವಿಶೇಷತೆ ಏನು ಅನ್ನೋದನ್ನು ವೀಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನಾನು ಊರಲ್ಲಿ ಇದ್ದಿದ್ದರಿಂದ ನನಗೆ ಎಲ್ಲರ ಕಮೆಂಟ್ಗೂ ರಿಪ್ಲೈ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋದಲ್ಲಿ ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ನಾನು ಕೊಡ್ತೀನಿ. ಈ ದೇವಸ್ಥಾನ ಬಂದ್ಬಿಟ್ಟು ಹಾಲು ರಾಮೇಶ್ವರ ಪುಣ್ಯಕ್ಷೇತ್ರ ಮತ್ತು ಗಂಗಮ್ಮ ದೇವಿ ದೇವಾಲಯ ಅಂತ ಅಂದ್ಬಿಟ್ಟು ದೇವಪುರ ಅಂತ ಒಂದು ಹಳ್ಳಿಯಲ್ಲಿದೆ. ಇದು ಬಂದು ಚಿತ್ರದುರ್ಗ ಡಿಸ್ಟಿಕ್ಕು ಮತ್ತು ಹೊಸದುರ್ಗ ತಾಲೂಕು ಹತ್ರ ಇದೆ. ಇಲ್ಲಿ ದೇವ್ರದ್ದು ತುಂಬಾ ವಿಶೇಷತೆ ಇದೆ. ಈ ದೇವರ ಹಾಲು ರಾಮೇಶ್ವರ ಅಂತ, ಗಂಗಮ್ಮ ದೇವಿ ಅಂತ ಇನ್ನೊಂದು ದೇವರಿದೆ, ಒಳಗಡೆ ಇದೆ, ಅದನ್ನು ತೋರಿಸ್ತೀನಿ. ಈ ಗಂಗಮ್ಮ ದೇವಿ ದೇವಸ್ಥಾನದ ಒಳಗಡೆ ಒಂದು ಬಾವಿ ಇದೆ. ಅಲ್ಲಿ ನೀರು ಯಾವಾಗ್ಲೂ ಖಾಲಿ ಆಗೋದೇ ಇಲ್ವಂತೆ. ಎಷ್ಟು ವರ್ಷಗಳಿಂದ ಅದೇ ಥರ ನೀರಿದೆಯಂತೆ. ಇದೇ ಥರ ನೋಡಿ, ಇದೇ ಗಂಗಮ್ಮ ದೇವಿ ದೇವರು. ಈ ನೀರು ಯಾವತ್ತೂ ಖಾಲಿಯಾಗಿದ್ದ ಇತಿಹಾಸನೇ ಇಲ್ವಂತೆ, ಯಾವಾಗಲೂ ನೀರಿರುತ್ತಂತೆ. ಈ ನೀರು ಹೊರಗಡೆ ಕೂಡ ಬರೋ ಥರ ಮಾಡಿದ್ದಾರೆ. ಈ ನೀರಿಂದ ಜನಗಳು ಸ್ನಾನ ಮಾಡಿಕೊಂಡು ದೇವರಲ್ಲಿ ಹರಕೆ ಮಾಡ್ಕೊತಾರೆ. ಏನೇ ಒಂದು ತುಂಬ ಜನ ಮಕ್ಕಳಾಗಿಲ್ಲ ಅಂದವರು ತುಂಬ ಜನ ಇಲ್ಲಿ ಹರಕೆ ಮಾಡಿಕೊಂಡು ಮಕ್ಕಳಾಗಿರುವಂಥ ಇತಿಹಾಸ ತುಂಬಾ ಇದೆ. ಅಲ್ಲಿ ಒಂದು ಈ ಮೈಸೂರು ಮಹಾರಾಜರು ಇದ್ದಾರಲ್ಲ, ಶ್ರೀ ಜಯಚಾಮರಾಜ ಒಡೆಯರು, ಅವರು ಮಕ್ಕಳಿಗೋಸ್ಕರ ಇಲ್ಲಿ ಬಂದು ಗಂಗಮ್ಮ ದೇವಿ ಹತ್ರ ಕೇಳ್ಕೊಂಡಾಗ ಆ ಬಾವಿಯಿಂದ ಬೆಳ್ಳಿ ತೊಟ್ಲು ಬಂದಿತ್ತಂತೆ. ಅದಾದಮೇಲೆ ಅಂತೆ ಅವರಿಗೆ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರು ಅವರಿಗೆ ಹುಟ್ಟಿದ್ದು ಅಂತ ಇತಿಹಾಸ ಇದೆ. ಇಲ್ಲಿ ಬರೀ ಮಕ್ಕಳು ಅಂತಾನೆ ಅಲ್ಲ, ಬೇರೆ ಯಾವುದೇ ವಿಚಾರಕ್ಕಾದರೂ ಪರವಾಗಿಲ್ಲ, ಮದುವೆ, ಸೈಟು, ಮನೆ ಅಥವಾ ಬೇರೆ ಏನೇ ವಿಚಾರಕ್ಕಾದರೂ ಕೂಡ ನೀವು ಮನಸ್ಸಲ್ಲಿ ಕೂತ್ಕೊಂಡು ಹರಕೆ ಮಾಡ್ಕೊಂಡು ಸಂಕಲ್ಪ ಮಾಡ್ಕೊಂಡು ಇಲ್ಲಿ ಕೇಳಿಕೊಂಡ್ರೆ ಅದು ಆಗುತ್ತೋ ಇಲ್ವೋ ಅಂತ ಅಂದ್ಬಿಟ್ಟು ಆ ದೇವಿ ನಮಗೆ ಬಾವಿ ಒಳಗಡೆಯಿಂದ ಸೂಚನೆ ಕೊಡ್ತಾರಂತೆ. ಅಂದರೆ ಬಾವಿ ಒಳಗಡೆಯಿಂದ ನಾವು ಕೇಳ್ಕೊಂಡಿರೋ ಪ್ರಕಾರ ಬಾಳೆಹಣ್ಣು, ಬಳೆ, ದ್ರಾಕ್ಷಿ, ಬಾದಾಮಿ ಕಾಯಿ, ಬಾಳೆಹಣ್ಣಿನ ಪೀಸು, ಅಮ್ನಚ್ಚು, ಹೂವು ಈ ಥರ ಎಲ್ಲ ಬಾವಿ ಒಳಗಡೆಯಿಂದ ಗುಳ್ಳೆ ಗುಳ್ಳೆ ಥರ ಬಂದು ಅದರೊಳಗಡೆಯಿಂದ ಬರುತ್ತೆ. ಅದನ್ನು ನೋಡ್ತಾ ಇದ್ದರೆ ಸೀರಿಯಸ್ಲಿ ಒಂಥರ ಕಣ್ಣು ಒಂಥರ ಮೈಯೆಲ್ಲ ಜುಮ್ ಅನಿಸ್ತಾ ಇರುತ್ತೆ, ಏನೋ ಈ ಥರನೂ ಇದೆಯಾ ನಮ್ಮ ಕಡೆ ಇನ್ನೂ ಅಂತ. ಅಷ್ಟು ಒಂಥರ ಮೈಯೆಲ್ಲ ಜುಮ್ ಅನಿಸ್ತಾ ಇರುತ್ತೆ. ದೇವ್ರನ್ನ ನಂಬಬೇಕಂತ ತುಂಬಾ ಅನಿಸ್ತಾ ಇರುತ್ತೆ ಅದನ್ನು ನೋಡ್ತಾ ಇದ್ದರೆ. ನಾನು ಕೂಡ ಕೇಳಿಕೊಂಡೆ. ನಾನು ಕೇಳ್ಕೊಂಡಾಗ ನನಗೆ ಬಾಳೆಹಣ್ಣು ಮತ್ತು ಬಳೆ ಎರಡೂ ಬಂತು. ನಾನು ಆ ವಿಡಿಯೋನೇ ಹಾಕಿದ್ದು. ಆ ವಿಡಿಯೋ ನೋಡಿ ತುಂಬ ಜನ ಮೆಸೇಜ್ ಮಾಡಿದ್ದೀರಾ. ಸೊ ಹಾಗಾಗಿ ನಾನು ಇದನ್ನು ಕಂಪ್ಲೀಟ್ ವಿಡಿಯೋ ಮಾಡ್ತಾ ಇರೋದು. ನೋಡಿ, ಇಲ್ಲಿ ಒಬ್ಬರಿಗೆ ಅಮ್ಮನಚ್ಚು ಬಂದಿದೆ. ನೋಡಿ, ಈ ಥರ ಕೂತ್ಕೊಂಡು ಇಲ್ಲಿ ನೀವು ಹರಕೆ ಮಾಡ್ಕೊಂಡು ಪ್ರಸಾದ ಕೇಳಬೇಕು ಅಂತಂದರೆ ಹೊರಗಡೆ ಚೀಟಿ ತೊಗೋಬೇಕು, 50 ರೂಪಾಯಿ ಕೊಟ್ಬಿಟ್ಟು.
ಬರೀ ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ ಅಂತಂದರೆ ಚೀಟಿ ತೊಗೊಳ್ಳೋ ಅವಶ್ಯಕತೆ ಇಲ್ಲ, ಜಸ್ಟ್ ಬಂದು ಪೂಜೆ ಮಾಡಿಸ್ಕೊಂಡು ಆಚೆ ಕಳಿಸ್ತಾರೆ. ನಾವಿಲ್ಲಿ ಏನಾದರೂ ಕೇಳಬೇಕು ಅಂತ ಇದ್ದರೆ 50 ರೂಪಾಯಿ ತೊಗೊಂಬಂದು ಇಲ್ಲಿ ಕ್ಯೂ ನಿಂತ್ಕೊಬೇಕು. ತುಂಬ ಜನ ಇರ್ತಾರೆ, ತುಂಬ ರಶ್ ಇರುತ್ತೆ. ನಿಂತ್ಕೊಂಡು ಇಲ್ಲಿ ಬಂದರು ಕೂತ್ಕೊಂಡು ಆ ಬಾವಿ ಒಳಗಡೆ ನಾವು ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡು ಬಾವಿ ಒಳಗಡೆ ಅರಶಿನ ಕುಂಕುಮ ಹಾಕಿದ್ರೆ ಆ ಬಾವಿ ಒಳಗಡೆಯಿಂದ ಏನಾದರೂ ಬರುತ್ತೆ. ಅದ್ರ ಪ್ರಕಾರ ನಾವೇನು ಅಂದ್ಕೊಂಡಿದ್ದೀವಿ, ಏನಾಗುತ್ತೆ, ಎಷ್ಟು ದಿನದಲ್ಲಾಗುತ್ತೆ ಏನು ಅನ್ನೋದನ್ನು ಅರ್ಚಕರು ನಮಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಇಲ್ಲಿ ನೋಡಿ, ನನಗೆ ಬಾಳೆಹಣ್ಣು ಮತ್ತು ಬಳೆ ಬಂತು. ನಿಜವಾಗ್ಲೂ ಅದನ್ನು ನೋಡಿ ನನಗೆ ಒಂದು ಕ್ಷಣ ಒಂಥರ ಶಾಕ್ ಆದಂಗಾಯಿತು. ನೀವೇ ನೋಡ್ಬೋದು, ಇಲ್ಲಿ ವೀಡಿಯೋ ನೋಡ್ತಾ ಇರಿ. ನಾನು ಅರಿಶಿನ ಕುಂಕುಮ ಆಗಿ ಮನೇಲಿ ಮನಸ್ಸಲ್ಲಿ ಸಂಕಲ್ಪ ಮಾಡ್ಕೊತಾ ಇದ್ದೀನಿ, ನೀರೊಳಗೆ ಬಾವಿ ಒಳಗಡೆಯಿಂದ ಯಾವ ಥರ ಬರುತ್ತೆ ಅಂತ ಬಾಳೆಹಣ್ಣು. ಅದನ್ನು ನೋಡಿದ್ರೆ ಯಾರಿಗಾದ್ರೂ ಒಂದು ಕ್ಷಣ ಒಂಥರ ಅನಿಸ್ಬಿಡುತ್ತೆ, ಏನು ಇದು ಪವಾಡ ಥರ ಅಂತ ಅನಿಸ್ಬಿಡುತ್ತೆ. ಅಷ್ಟೂ ನಂಬಬೇಕು ಅನಿಸುತ್ತೆ ದೇವ್ರನ್ನ.
ಇಲ್ಲಿ ಒಂದು ಸಲ ಬಂದುಬಿಟ್ರೆ ನಮಗೆ ತುಂಬಾ ಒಂಥರ ಪಾಸಿಟಿವಿಟಿ ಅಂತ ಅನಿಸುತ್ತೆ. ನಾವು ಅಂದ್ಕೊಂಡಿದ್ದು ಹಾಗೇ ಆಗುತ್ತೆ ಅಂತ ಪಾಸಿಟಿವ್ನೆಸ್ ನಮಗೆ ಮನಸ್ಸಿಂದ ಬಂದುಬಿಡುತ್ತೆ ಇಲ್ಲಿಗೆ ಬಂದು ಹೋದ್ಮೇಲೆ.
ಇದು ಆ್ಯಕ್ಚುಲಿ ಒಂದು ಚಿಕ್ಕ ಹಳ್ಳಿಯಲ್ಲಿದೆ ಇದು, ಇನ್ನೂ ತುಂಬ ಜನಕ್ಕೆ ಗೊತ್ತಿಲ್ಲ, ಆ ಸುತ್ತಮುತ್ತ ಇರೋ ಜನಗಳಿಗೆ ಮಾತ್ರ ಗೊತ್ತಿದೆ. ಬಟ್ ಇಲ್ಲಿ ನೀವು ಏನೇ ಅಂದ್ಕೊಂಡ್ರು ಆಗುತ್ತೆ ಅಂತ ಇಡೀ ಸುತ್ತಮುತ್ತ ಹಳ್ಳಿ ಜನಗಳೆಲ್ಲ ಹೇಳ್ತಾರೆ. ನೋಡಿ, ಬಾಳೆಹಣ್ಣು ಬಂತು. ಆ ಬಾಳೆಹಣ್ಣಲ್ಲಿ ಬಳೆ ಕೂಡ ಸಿಗಾಕೊಂಡಿದೆ, ಅದು ಬಾವಿ ಒಳಗಡೆಯಿಂದ ಬಂದಿದ್ದು. ನೋಡಿ ಎಷ್ಟು ಚೆನ್ನಾಗಿ ಅನಿಸ್ತಿದೆ ಅಂದರೆ ಒಂಥರ ಮೈಲ ರೋಮಾಂಚನ ಅಂತ ಅನಿಸ್ಬಿಡ್ತು ಅಂದ ತಕ್ಷಣ ಅದನ್ನು ನೋಡಿ ನನಗೆ. ನಾನು ಆ್ಯಕ್ಚುಲಿ ತುಂಬ ದಿನದಿಂದ ಕೇಳಿದ್ದೆ ಈ ದೇವಸ್ಥಾನದ ಬಗ್ಗೆ, ಬಟ್ ದೇವಸ್ಥಾನಕ್ಕೆ ಕೂಡ ಬಂದಿದ್ದೆ, ಬಟ್ ನಾನು ಈ ಥರ ಯಾವತ್ತೂ ಕೇಳ್ಕೊಂಡಿರಲಿಲ್ಲ. ಬಟ್ ಈ ಸಲ ನನಗೆ ಕೇಳಬೇಕಂತ ಇತ್ತು, ಸೊ ಹಾಗಾಗಿಯೇ ಬಂದಿದ್ದೆ ನಾನು. ಕೇಳಿಕೊಂಡೆ, ಆಯಿತು, ಬೇಗನೆ ಬಂತು ಕೂಡ ನನಗೆ. ಅವ್ರು ಹೇಳಿದ್ರು ನೀವು ಅಂದ್ಕೊಂಡಿದ್ದಾಗುತ್ತೆ ಅಂತ ಅಂದ್ಬಿಟ್ಟು ಈ ಬಳೆನ ತೊಗೊಂಡೋಗಿ ಈ ಬಾಳೆಹಣ್ಣಿನ ಪ್ರಸಾದನ ನಾವಿಬ್ಬರು ಗಂಡ ಹೆಂಡತಿ ಸ್ವಲ್ಪ ತಿಂದುಬಿಟ್ಟು ಅಲ್ಲಿ ಅಶ್ವತ್ಥ ಕಟ್ಟೆ ಇದೆ ಅದ್ರ ಹತ್ರ ಇಟ್ಟು 3 ಸುತ್ತು ಸುತ್ತಾಕಕ್ಕೆ ಹೇಳಿದ್ರು. ನಂತರ ಈ ಬಳೆನ ತೊಗೊಂಡೋಗಿ ಮನೆಯಲ್ಲಿಟ್ಟು ಪೂಜೆ, ನಮ್ಮದು ಕೆಲಸ ಆಗ ನಾನು ಏನು ಅಂದ್ಕೊಂಡಿದ್ದೀನಿ ಆ ಕೆಲಸ ಆಗೋವರೆಗೂ ಆ ಬಳೆನ ಇಟ್ಕೊಂಡು ಪೂಜೆ ಮಾಡೋಕೆ ಹೇಳಿದ್ದಾರೆ. ಅದನ್ನು ಕೈಗೆ ಹಾಕೊಬಾರ್ದಂತೆ, ಹಾಗೆ ಆ ಬಳೆನ ಯಾವುದೇ ಕಾರಣಕ್ಕೂ ಹೊಡಿಬಾರ್ದು ಅಂತ ಕೂಡ ಹೇಳಿದ್ದಾರೆ. ದೇವ್ರ ಮನೇಲಿ ಒಂದು ಬಾಕ್ಸಲ್ಲಿ ಇಟ್ಬಿಟ್ಟು ಪೂಜೆ ಮಾಡಿ ಅಂತ ಹೇಳಿದ್ದಾರೆ. ನೋಡಿ, ಜನಗಳು ಈ ಥರ ಸ್ನಾನ ಕೂಡ ಮಾಡ್ತಾರೆ. ನನಗೆ ಆ ಬಾವಿ ಒಳಗಡೆಯಿಂದ ಬಂದಾಗ ನನಗೆ ಒಂಥರ ಹೆಂಗೆ ಅನಿಸ್ತು ಅಂದರೆ ನನಗೆ ಫುಲ್ ಖುಷಿನೂ ಆಯಿತು, ಒಂಥರ ಕಣ್ಣಲ್ಲಿ ನೀರು ಕೂಡ ಬಂದಂಗಾಯಿತು. ನಾನು ಅಂದ್ಕೊಂಡಿದ್ದ ಕೆಲಸ ಆಗೇ ಹೋಯ್ತು ಅಂತ ಅನಿಸ್ಬಿಟ್ಟು ನಾನು ಏನು ಹರಕೆ ಮಾಡ್ಕೊಂಡಿದ್ದೆ ಅಂತ ಅದನ್ನು ನಾನು ಹೇಳಲ್ಲ, ಅದು ಕಂಪ್ಲೀಟ್ ಆದಮೇಲೆ ನಾನು ಹೇಳ್ತೀನಿ. ಅದನ್ನು ನಾನು 2 ವರ್ಷ ಟೈಮ್ ತೊಗೊಂಡು ನಾನು ಹರಕೆ ಮಾಡ್ಕೊಂಡಿದ್ದೀನಿ. ಅದು 2 ವರ್ಷದಲ್ಲಿ ಆಗುತ್ತೆ ಅಂತ ನನಗೆ ಬಂದಿದೆ. ನೋಡೋಣ ಎಷ್ಟರ ಮಟ್ಟಿಗೆ ಆಗುತ್ತೆ ಅಂತ. ಬಟ್ ತುಂಬ ಜನ ಹೇಳ್ತಾರೆ ಅದು ನಾವು ಏನು ಅಂದ್ಕೊಂಡಿದ್ದೀವಿ ಅದು ಪಕ್ಕ ಆಗೇ ಆಗುತ್ತೆ ಅಂತ ಹೇಳ್ತಾರೆ. ಇದು ಈ ಥರ ಸನ್ನಿಧಿಗಳು ತುಂಬ ಜನಕ್ಕೆ ರೀಚ್ ಆಗಬೇಕು. ಹಾಗಾಗಿ ಎಷ್ಟಾಗುತ್ತೆ ಅಷ್ಟು ಈ ವಿಡಿಯೋನ ಶೇರ್ ಮಾಡಿ, ಎಲ್ಲ ಜನರಿಗೂ ಉಪಯೋಗ ಆಗಲಿ. ಇದು ನೋಡಿ ಬಾವಿಗಳು ಇದು ಎರಡಿದೆ. ಆ ಒಳಗಡೆ ಬಾವಿ ಇದೆಯಲ್ಲ, ಆ ನೀರನ್ನೇ ಆಚೆ ಬರೋ ಥರ ಮಾಡಿದ್ದಾರೆ.
ಈ ದೇವರು ನೋಡಿ ಇಲ್ಲಿ ಬರ್ತಾ ಇದೆ. ಈ ನೀರನ್ನು ತಗೊಂಡೋಗಿ ಹರಕೆ ಮಾಡಿಕೊಂಡು ಸ್ನಾನ ಮಾಡ್ಕೊತಾರೆ ತುಂಬ ಜನ. ಅದು ಅವ್ರು ಅಂದ್ಕೊಂಡಿದ್ದು ಆದಮೇಲೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಇವಾಗ ನನಗೂ ಕೂಡ ಹೇಳಿದ್ದಾರೆ, ನಾನು ಅಂದ್ಕೊಂಡಿದ್ದು ಆದಮೇಲೆ ಬಂದು ಪೂಜೆ ಮಾಡಿಸಿ ಅಂತ ಹೇಳಿದ್ದಾರೆ. ತುಂಬ ಜನ ಮಕ್ಕಳಾಗದೇ ಇರೋರು ತುಂಬ ಜನ ಹರಕೆ ಮಾಡಿಕೊಂಡು ಮಕ್ಕಳಾಗಿರೋ ಇತಿಹಾಸ ಅಂತೂ ತುಂಬಾ ಇದೆ ಇಲ್ಲಿ. ನಾನು ಹೋಗಿ ಅಲ್ಲಿ ಕ್ಯೂ ನಿಂತ್ಕೊಂಡ್ಮೇಲೆ ತುಂಬ ಜನ ಕೇಳಿದ್ರು. ಆಲ್ಮೋಸ್ಟ್ ಎಷ್ಟೊಂದು ವೀಡಿಯೋಸ್ ಮಾಡಿದ್ದೀನಿ. ಒಬ್ಬರಿಗೆ ಬಾಳೆಹಣ್ಣು, ಒಬ್ಬರಿಗೆ ಅಮ್ನಚ್ಚು, ಒಬ್ಬರಿಗೆ ಬಾಳೆಹಣ್ಣಿನ ಪೀಸು, ಈ ಥರ ಕಾಯಿ ಪೀಸು, ಈ ಥರ ಎಲ್ಲ, ಕೆಲವ್ರಿಗೆ ಬಾದಾಮಿ ಇದೆಲ್ಲ ಬಂತು. ಬಾವಿ ಒಳಗಡೆಯಿಂದ ತೆಲ್ಕೊಂಡು ಬರುತ್ತೆ ಅವ್ರು ಸಂಕಲ್ಪ ಮಾಡ್ಕೊಂಡು ಕುತ್ಕೊಂಡ್ಮೇಲೆ. ಕೆಲವ್ರಿಗೆ ಒಂದೊಂದು ಅರ್ಧ ಗಂಟೆ ಆದ್ರೂ ಬರಲಿಲ್ಲ. ನಾನು ಅಲ್ಲಿ ಹೋದ್ಮೇಲೆ ಒಬ್ರಿಗೆ ಯಾರಿಗೂ ಬರಲಿಲ್ಲ, ಅರ್ಧ ಗಂಟೆ ಆದರೂ ಏನೂ ಬರಲಿಲ್ಲ. ಇನ್ನು ಕೆಲವರಿಗೆ ಕೂತ್ಕೊಂಡು ಸಂಕಲ್ಪ ಮಾಡ್ಕೊಂಡು ಹಿಂದೆಯೇ ಬರುತ್ತೆ, ಕೆಲವರಿಗೆ ಸ್ವಲ್ಪ ಹೊತ್ತು ಆದಮೇಲೆ ಬರುತ್ತೆ. ಅದ್ರ ಪ್ರಕಾರ ಅವರು ಅರ್ಚಕರು ನಮಗೆ ಹೇಳ್ತಾರೆ ಯಾವ ಥರ ಏನು ಏನಾಗುತ್ತೆ, ನೀವೇನು ಅಂದ್ಕೊಂಡಿದ್ರಿ ಅನ್ನೋದನ್ನು ಅವರು ನಮಗೆ ಎಕ್ಸ್ಪ್ಲೇನ್ ಮಾಡ್ತಾರೆ.
ಇಲ್ಲಿರುವಂತಹ ಶಿವಲಿಂಗ ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರನ ಕೈಯಿಂದ ಪ್ರತಿಷ್ಠೆ ಆಗಿದೆ ಅಂತ ಹೇಳ್ತಾರೆ. ಹಾಗೆ ಇದು ಉದ್ಭವ ಆಗಿರುವಂಥ ಶಿವಲಿಂಗ ಎಂದು ಜನ ನಂಬಿದ್ದಾರೆ. ಅತ್ಯಂತ ಕಷ್ಟಗಳಿರೋರೆಲ್ಲ ಈ ದೇವಸ್ಥಾನಕ್ಕೆ ಭೇಟಿ ನೀಡಿಬಿಟ್ಟು ಇಲ್ಲಿ ಹರಕೆ ಮಾಡಿಕೊಂಡು ಅವ್ರ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡ್ಕೊಂಡಿದ್ದಾರೆ. ಇದನ್ನ ಒಂದು ಪುಣ್ಯ ಸ್ಥಳ ಅಂತಲೇ ಹೇಳ್ಬೋದು. ಮಕ್ಕಳಿಲ್ದಿರೋರು ಬಂದು ಇಲ್ಲಿ ಹರಕೆ ಮಾಡಿಕೊಂಡ್ರೆ ಖಂಡಿತ ಮಕ್ಕಳಾಗುತ್ತೆ. ತುಂಬ ಜನ ಮಕ್ಕಳಿಲ್ದವ್ರು ಬಂದು ಇಲ್ಲಿ ಹರಕೆ ಮಾಡ್ಕೊತಾರೆ. ನನಗೆ ಗೊತ್ತಿರೋ ಹಾಗೆ ನಾನಿಲ್ಲಿ ಕೇಳಿರೋ ಪ್ರಕಾರ ತುಂಬ ಜನ ಮಕ್ಕಳಿಲ್ದಿರೋರು ಇಲ್ಲಿ ಬಂದು ಹರಕೆ ಮಾಡ್ಕೊಂಡು ಹೋದ್ಮೇಲೆ ಮಕ್ಕಳಾಗಿರೋ ಅಂಥದ್ದು ತುಂಬಾ ಇದೆ ಇಲ್ಲಿ. ಹೀಗೆ ಹಾಲುರಾಮೇಶ್ವರ ಹೇಗೆ ಹೆಸರು ಬಂತು ಅನ್ನೋದಕ್ಕೆ ಒಂದು ಚಿಕ್ಕ ಇತಿಹಾಸ ಇದೆ. ಇಲ್ಲಿ ವಾಲ್ಮೀಕಿ ಮಹರ್ಷಿಗಳಿದಾರಲ್ಲ, ಅವ್ರನ್ನ ಪತ್ನಿ ಸುದಿತಿ ದೇವಿ ಇದ್ದಾರಲ್ಲ, ಅವರು ಕಾಶಿಯಲ್ಲಿ ಗಂಗೆಗೆ ಒಂದು ಬಾಗಿನ ರೂಪದಲ್ಲಿ ಒಂದು ವಜ್ರದ ಖಡ್ಗ ಕೊಟ್ಟಿದ್ರಂತೆ. ಆ ಖಡ್ಗ ಈ ಊರಿನ ಹುತ್ತದಲ್ಲಿ ಸಿಕ್ಕಿತ್ತಂತೆ. ಆ ಟೈಮಲ್ಲಿ ಗಂಗೆ ಕೂಡ ಉದ್ಭವ ಆಗಿತ್ತಂತೆ. ಈ ವಿಷಯ ತಿಳಿದ ಮಹರ್ಷಿಗಳು ಇಲ್ಲಿಯೇ ನೆಲೆ ನಿಂತ್ಬಿಟ್ಟು ಇಲ್ಲಿ ಬರೋ ಭಕ್ತರಿಗೆ ಅವರ ಅದೃಷ್ಟಾನುಸಾರವಾಗಿ ಅವರು ಬೇಡಿದಂಥ ಪ್ರಸಾದ ನೀಡುವಂಥ ಗಂಗೆಗೆ ತಿಳಿಸಿ ಗಂಗೆ ಮಾತೆಯ ವಿಗ್ರಹ ಕೂಡ ಪ್ರತಿಷ್ಠಾಪನೆ ಮಾಡಿ ಅವರು ರಾಮೇಶ್ವರದ ಕಡೆ ಹೋದ್ರಂತೆ. ಆಗ ಹಾಲಿನ ಬಣ್ಣದ ನೀರು ಉದ್ಭವಿಸಿದಂಥ ಈ ಕ್ಷೇತ್ರಕ್ಕೆ ಅವರು ಹೊರಟಿದ್ದ ರಾಮೇಶ್ವರದ ಹೆಸರು ಸೇರಿಸಿ ಹಾಲು ರಾಮೇಶ್ವರ ಎಂದು ನಾಮಕರಣ ಮಾಡಿದ್ರಂತೆ. ಹಾಗೆ ಇಲ್ಲಿ ಗಂಗೆ ದೇವಿ ಉದ್ಭವ ಆಗೋಕ್ಕೆ ಕಾರಣ ಆದಂಥ ಸುದತಿ ದೇವಿಯವರ ವಿಗ್ರಹ ಕೂಡ ಈ ದೇವಸ್ಥಾನದಲ್ಲಿ ಇದೆ.
ಇಲ್ಲಿ ತುಂಬ ಜನ ಗಂಗಮ್ಮನ ಕೂಡ ಮಾಡ್ತಾರೆ ನೋಡಿ, ಗಂಗಮ್ಮ ಅಂತ ಮಾಡ್ತಾರಲ್ಲ, ಅದನ್ನು ಕೂಡ ಈ ಬಾವಿಯಲ್ಲಿ ಮಾಡ್ತಾರೆ. ತುಂಬ ಜನ ಏನಾದರೂ ಕೆಲಸ ಆಗಲಿ ಅಂತ ಹರಕೆ ಮಾಡ್ಕೊಂಡು ಮಾಡ್ತಾರೆ. ಕೆಲವು ಜನ ಅವ್ರದ್ದು ಕೆಲಸ ಆದಮೇಲೆ, ಅವ್ರು ಹರಕೆ ಮಾಡ್ಕೊಂಡು ಕೆಲಸ ಆದಮೇಲೆ ಬಂದು ಈ ಥರ ಗಂಗಮ್ಮನ ಮಾಡ್ತಾರೆ. ಇದೇ ನೀರಲ್ಲಿ ಸ್ನಾನ ಕೂಡ ಮಾಡ್ತಾರೆ ಹರಕೆ ಮಾಡಿಕೊಂಡು, ಅಥವಾ ಹರಕೆ ಅವ್ರದ್ದು ಕ್ಲಿಯರ್ ಆದಮೇಲೆ ಬಂದು ಕೂಡ ಸ್ನಾನ ಮಾಡ್ತಾರೆ. ನಾವು ಕೂಡ ಒಳಗಡೆ ಒಂದು 2 ಅವರ್ ಕ್ಯೂ ನಿಂತ್ಕೊಂಡು ಹರಕೆ ಎಲ್ಲ ಮಾಡಿಕೊಂಡು ದೇವಿ ಪ್ರಸಾದ ತೊಗೊಂಡು ಆಚೆ ಬಂದ್ವಿ. ಹಾಗೆ ನಮಗೆ ಆ ಪ್ರಸಾದನ ಅಶ್ವತ್ಥ ಕಟ್ಟೆ ಇದೆ ಅಲ್ಲಿ, ಅಲ್ಲೇ ತಿಂದು ಇಬ್ಬರು ತಿಂದ್ಬಿಟ್ಟು ಆ ಮಿಕ್ಕಿದ ಪ್ರಸಾದನ ಅಶ್ವತ್ಥ ಕಟ್ಟೆ ಹತ್ರ ಇಟ್ಬಿಟ್ಟು 3 ಸುತ್ತು ಸುತ್ತ ಕೇಳಿದರು. ನಾವೇನು ಅಂದ್ಕೊಂಡು ಸಂಕಲ್ಪ ಮಾಡ್ಕೊಂಡು ಮತ್ತೆ 3 ಸುತ್ತು ಸುತ್ಕೊಳ್ಳಿ ಅಂತ ಹೇಳಿದರು. ಸೊ ಹಾಗಾಗಿ ನಾವಿಬ್ಬರೂ 3 ಸುತ್ತು ಹಾಕಿದ್ವಿ ಅಲ್ಲಿ ಪ್ರಸಾದ ಎಲ್ಲ ತಿಂದ್ಬಿಟ್ಟು.
ಹಾಗೆ ಇನ್ನು ಮಿಕ್ಕಿರೋ ಬಳೆನ ತೊಗೊಂಡೋಗಿ ಮನೇಲಿಟ್ಟು ಪೂಜೆ ಮಾಡೋಕ್ಕೆ ಹೇಳಿದ್ದಾರೆ. ಹಾಗೆ ಇದು ನಾನು ನಿಮ್ಗೆ ಯಾರಿಗಾದ್ರೂ ಯೂಸ್ ಆಗಲಿ ಅಂತ ಇದು ಪೂರ್ತಿ ವೀಡಿಯೋ ಮಾಡಿರೋದು. ಯಾಕೆಂದರೆ ತುಂಬ ಜನ ಅಡ್ರೆಸ್ ಕೇಳಿದರು ನಾನು ಒಂದು ಚಿಕ್ಕ ವೀಡಿಯೋ ಹಾಕಿದ್ದಕ್ಕೆ. ಸೊ ಹಾಗಾಗಿ ನಾನು ಕಂಪ್ಲೀಟ್ ವೀಡಿಯೋನ ನಾನಿಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನನಗೆ ಎಷ್ಟು ಗೊತ್ತು, ನನಗೇನು ಹೇಳ್ಬೇಕನ್ನಿಸ್ತು ಎಲ್ಲದನ್ನು ಹೇಳಿದ್ದೀನಿ. ಏನಾದರೂ ಮಿಸ್ ಮಾಡಿದರೆ, ಇನ್ನೇನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ, ಖಂಡಿತ ರಿಪ್ಲೈ ಮಾಡ್ತೀನಿ. ಆಲ್ಮೋಸ್ಟ್ ಎಲ್ಲ ಕಮೆಂಟು ಬಂದು ಇದ್ರದ್ದು ಅಡ್ರೆಸ್ ಕೇಳಿದ್ದು. ಅಡ್ರೆಸ್ಸು ದೇವಪುರ ಅಂತ ಒಂದು ಹಳ್ಳಿ, ಹೊಸದುರ್ಗ ತಾಲೂಕು ಹತ್ರ, ಚಿತ್ರದುರ್ಗ ಡಿಸ್ಟಿಕ್ ಬರುತ್ತೆ. ಬ್ಯಾಂಗ್ಳೂರಿಂದ ಹೋಗೋರಾದರೆ ಬೆಂಗಳೂರಿಂದ ತುಮಕೂರು, ತುಮಕೂರಿಂದ ಮುಂದೆ KB cross ಅಂತ ಬರುತ್ತೆ. ಅಲ್ಲಿ ಶಿರಾ, ಹಿರಿಯೂರು ಈ ರೋಡ್ ಮೇಲೆ ಹೋದರೆ ಅಲ್ಲಿ ಅಡ್ರೆಸ್ ಕೇಳಿದ್ರೆ ಯಾರನ್ನ ಬೇಕಾದರೂ ಹೇಳ್ತಾರೆ ಹೊಸದುರ್ಗ ಹೊಸದುರ್ಗಕ್ಕೆ ಹೇಗೆ ಹೋಗಬೇಕು ಅಂತ. ಆ ಹೊಸದುರ್ಗ ಹತ್ರ ಹೋಗ್ಬಿಟ್ಟು ಹಾಲು ರಾಮೇಶ್ವರ ಅಂತ ಯಾರನ್ನ ಕೇಳಿದ್ರು ಹೇಳ್ತಾರೆ. ಹಾಗೆ ನಾನು ಮ್ಯಾಪ್ ಕೂಡ ಇದನ್ನು ಲೊಕೇಶನ್ ಕೂಡ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಹಾಕಿರ್ತೀನಿ, ಮೆನ್ಷನ್ ಮಾಡಿದ್ದೀನಿ. ಆ ಲೊಕೇಶನ್ ಕೂಡ ಚೆಕ್ ಮಾಡ್ಕೊಬೋದು. ಹಾಗೆ ಕಂಪ್ಲೀಟ್ ಅಡ್ರೆಸ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ಔಟ್ ಮಾಡಿ. ಇಷ್ಟು ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತೀನಿ. ಈ ವಿಡಿಯೋ ತುಂಬ ಜನಕ್ಕೆ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋನ ಆದಷ್ಟು ಜನಕ್ಕೆ ರೀಚ್ ಆಗೋ ಥರ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಇನ್ನೂ ಈ ಥರ ಹೆಚ್ಚಿನ ವೀಡಿಯೋಗಳನ್ನ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ನನ್ನ ವೀಡಿಯೋ ನೆಕ್ಸ್ಟು ನಿಮಗೆ ನೋಟಿಫಿಕೇಷನ್ ತೋರಿಸ್ಬೇಕಂದ್ರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಬೆಲ್ ಐಕನ್ನ ಕ್ಲಿಕ್ ಮಾಡಬೇಕು. ಆವಾಗಲೇ ನಿಮಗೆ ನೋಟಿಫಿಕೇಷನ್ ಬರೋದು ನಾನು ಹಾಕೋಂಥ ವೀಡಿಯೋ. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ ಯಾವುದೇ ಥರ ಚಾರ್ಜಸ್ ಇಲ್ಲ, ಇದು ಕಂಪ್ಲೀಟ್ಲಿ ಫ್ರೀ ಆಗಿರುತ್ತೆ. ನನ್ನ ವೀಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವೀಡಿಯೋನ ಶೇರ್ ಮಾಡಿ. Thank you.